Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 5ನೇ ಅಧ್ಯಾಯ 1ನೇ ವಾಕ್ಯ, ನಾವು ನಂಬಿಕೆಯಿಂದ ನೀತಿವಂತರಾದ ಕಾರಣ ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಮೂಲಕ ದೇವರೊಂದಿಗೆ ಉಂಟಾದ ಸಮಾಧಾನದಲ್ಲಿ ಇರೋಣ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಾವು ನೀತಿವಂತರಾಗಿ ಯಾವ ರೀತಿ ಜೀವಿಸುವುದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಮ್ಮಲ್ಲಿರುವಂಥ ನೀತಿವಂತಿಕೆಯು ನಮ್ಮಿಂದ ಬಂದದ್ದಲ್ಲ, ಬದಲಾಗಿ ಯೇಸುಕ್ರಿಸ್ತನ ಶಿಲುಬೆಯ ಮರಣದ ಮೂಲಕವಾಗಿ ನಮಗೆ ಅನುಗ್ರಹಿಸಲ್ಪಟ್ಟಿರುವಂಥದ್ದು. ಆತನ ಮೇಲೆ ನಾವು ನಂಬಿಕೆಯನ್ನು ಇಡುವಾಗ ಆತನಲ್ಲಿರುವಂಥ ನೀತಿವಂತಿಕೆಯು ನಮಗೆ ಅನುಗ್ರಹಿಸಲ್ಪಟ್ಟಿದೆ. ಈ ರೀತಿಯಾಗಿ ಯೇಸುಕ್ರಿಸ್ತನ ಮರಣದ ಮೂಲಕವಾಗಿ ಆತನ ಮೇಲೆ ನಾವು ನಂಬಿಕೆಯನ್ನು ಇಟ್ಟದ್ದರ ನಿಮಿತ್ತವಾಗಿ ದೇವರಿಗೆ ವಿರೋಧಿಗಳಾಗಿದ್ದಂಥ, ಶತ್ರುಗಳಾಗಿದ್ದಂಥ ನಾವು ಈಗ ದೇವರೊಂದಿಗೆ ಸಮಾಧಾನವನ್ನ ಹೊಂದಿದವರಾಗಿ ಆತನೊಟ್ಟಿಗಿರುವಂಥ ಅನ್ಯೋನ್ಯತೆಗೆ ಆಹ್ವಾನಿಸಲ್ಪಟ್ಟಿದ್ದೇವೆ. ಈ ಒಂದು ಸಮಾಧಾನವನ್ನು ಕಾದುಕೊಂಡು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅಂದ್ರೆ ಯೇಸು ಕ್ರಿಸ್ತನು ತನ್ನ ಶಿಲುಬೆಯ ಮರಣದ ಮೂಲಕವಾಗಿ ನಮ್ಮನ್ನು ಯಾವ ಯಾವ ಪಾಪಗಳಿಂದ, ಯಾವ ಯಾವ ಶಾಪಗಳಿಂದ, ಸೈತಾನನ ಕಾರ್ಯಗಳಿಂದ, ಇರುಳಿಗೆ ಸಂಬಂಧಪಟ್ಟಂತಹ ವಿಷಯಗಳಿಂದ ವಿಮೋಚಿಸಿ ಹೊರತೆಗೆದನೋ, ಅದರ ಮೂಲಕವಾಗಿ ದೇವರೊಟ್ಟಿಗೆ ಸಮಾಧಾನವನ್ನ ಉಂಟು ಮಾಡಿದನೋ ಅಂತ ವಿಷಯಗಳಲ್ಲಿ ನಾವು ಪುನಃ ಹೋಗಿ ಬೀಳಬಾರದು. ಹಳೆಯ ಪಾಪಗಳಲ್ಲಿ, ಹಳೆಯ ಸ್ವಭಾವಗಳಲ್ಲಿ, ಹಳೆಯ ಸೈತಾನ್ನ ಇರುಳಿನ ಕಾರ್ಯಗಳನ್ನು ನಾವು ಬೀಳುವುದಾದರೆ ಕ್ರಿಸ್ತನು ಅನುಗ್ರಹಿಸಿದಂಥ ಕ್ಷಮಾಪಣೆಯನ್ನು, ಆತನಿಂದ ಉಂಟಾದಂಥ ನೀತಿವಂತಿಕೆಯನ್ನು ನಾವು ಕಳೆದುಕೊಂಡು ಬಿಡುತ್ತೇವೆ. ಪುನಃ ದೇವರಿಗೆ ಶತ್ರುಗಳಾಗಿ ಬದಲಾಗಿ ಬಿಡುತ್ತೇವೆ. ಆದ್ದರಿಂದ ದೇವರೊಟ್ಟಿಗಿರುವಂತಹ ಸಮಾಧಾನದಲ್ಲಿ ನಾವು ನೆಲೆಗೊಂಡಿರಬೇಕು ಅಂದರೆ ಕ್ರಿಸ್ತನ ಶಿಲುಬೆಯ ಮರಣದ ಮೂಲಕವಾಗಿ ನಾವು ಹೊಂದಿದಂಥ ಯಾವ ಕಾರ್ಯವನ್ನು ಕೂಡ ಕಳೆದುಕೊಳ್ಳದಂತೆ ಅದನ್ನು ಕಾಪಾಡಿಕೊಂಡು ಜೀವಿತವನ್ನು ಮುನ್ನಡೆಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದರೆ ಅದನ್ನು ಕಾಪಾಡಿಕೊಳ್ಳುವುದಕ್ಕೆ ಅನೇಕ ಬಾರಿ ನನ್ನಿಂದ ಆಗುತ್ತಾ ಇಲ್ಲ, ಬಿದ್ದು ಹೋಗುತ್ತಾ ಇದ್ದೇನೆ, ಶೋಧನೆಗಳು ಬರುವಾಗ ಕದಲಿ ಬಿಡುತ್ತೇನೆ, ಕಾಲುಗಳು ಜಾರುತ್ತವೆ ಎಂಬುದಾಗಿ ನೀವು ಯೋಚಿಸುತ್ತಾ ಇರುವುದಾದರೆ ಈ ವಿಷಯದಲ್ಲಿ ನಿಮ್ಮನ್ನು ಬಲಪಡಿಸುವುದಕ್ಕಾಗಿಯೇ ಪರಿಶುದ್ಧಾತ್ಮನು ಅನುಗ್ರಹಿಸಲ್ಪಟ್ಟಿರುವಂಥದ್ದು. ಪರಿಶುದ್ಧಾತ್ಮ ನಿಮ್ಮ ಬಲಹೀನತೆಯಲ್ಲಿ ನಿಮಗೆ ಸಹಾಯ ಮಾಡುವವನಾಗಿದ್ದಾನೆ. ನಿಮ್ಮ ಶರೀರದ ಇಚ್ಛೆಯ ಕಾರ್ಯಗಳು, ಪಾಪದ ಹೋರಾಟಗಳು, ಶೋಧನೆಗಳು ಬರುವಾಗ ಪವಿತ್ರಾತ್ಮ ನಿಮಗೆ ಸಹಾಯ ಮಾಡುವವನಾಗಿದ್ದಾನೆ. ಆದ್ದರಿಂದ ಆತನನ್ನು ಆಶ್ರಯಿಸಿಕೊಳ್ಳಿ. ಪ್ರತಿನಿತ್ಯವೂ ಕೂಡ ನೀವು ಮಾಡಬೇಕಾದಂಥ ಆತ್ಮೀಕ ವಿಷಯಗಳಿಗೆ ಹೆಚ್ಚಿನ ಗಮನವನ್ನು ಕೊಡಿ. ಪ್ರಾರ್ಥನೆ ಮಾಡುವಂಥದ್ದು, ಸತ್ಯವೇದವನ್ನು ಓದುವಂಥದ್ದು, ಧ್ಯಾನಿಸುವಂಥದ್ದು, ಆತ್ಮಭರಿತರಾಗಿ ಪ್ರಾರ್ಥಿಸುವಂಥದ್ದು, ಎಲ್ಲ ವಿಷಯಗಳಲ್ಲಿ ನೀವು ಗಮನ ಕೊಟ್ಟು ಅದನ್ನು ತಪ್ಪದೇ ಮಾಡುವುದಾದರೆ ಎಂತಹ ಬೇಸರದ ಪರಿಸ್ಥಿತಿ ಬಂದರೂ ಕೂಡ ಇವುಗಳನ್ನು ಕೈಬಿಡದೆ ದೃಢತೆಯಲ್ಲಿ ಮುಂದುವರಿಯುವುದಾದರೆ ಖಂಡಿತವಾಗಿ ಪಾಪದ ಶೋಧನೆಗಳನ್ನು ಹಳೆಯ ಜೀವಿತಕ್ಕೆ ಎಳೆಯುವಂಥ ಸೈತಾನ್ನ ಸಕಲ ಕುತಂತ್ರಗಳನ್ನು ಜಯಿಸಿ ಜಯಶಾಲಿಗಳಾಗಿ ಮುನ್ನಡೆಯಬಹುದು. ದೇವರ ಸಮಾಧಾನದಲ್ಲಿ ನೆಲೆಗೊಂಡವರಾಗಿ ಕ್ರಿಸ್ತನ ಶಿಲುಬೆಯ ಮೂಲಕವಾಗಿ ನಾವು ಹೊಂದಿದಂತಹ ಸಕಲ ಮೇಲುಗಳಲ್ಲಿಯೂ ಸಕಲ ಆಶೀರ್ವಾದಗಳಲ್ಲಿಯೂ ಜೀವಿತವನ್ನು ತೃಪ್ತಿಕರವಾಗಿಯೂ ಸಂತೋಷವಾಗಿಯೂ ಮುನ್ನಡೆಸಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ನಂಬಿಕೆಯಿಂದ ನೀತಿವಂತರಾಗಿರುವಂತಹ ನಾವುಗಳು ಯೇಸುಕ್ರಿಸ್ತನ ಮೂಲಕವಾಗಿ ದೇವರೊಂದಿಗೆ ಉಂಟಾದಂತಹ ಸಮಾಧಾನದಲ್ಲಿ ನೆಲೆಗೊಂಡವರಾಗಿ ಆತನೊಟ್ಟಿಗಿರುವಂತಹ ಅನ್ಯೋನ್ಯತೆಯಲ್ಲಿಯೂ ಪರಿಶುದ್ಧತೆಯಲ್ಲಿಯೂ ವಿಧೇಯತೆಯಲ್ಲಿಯೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನ ಮೇಲಿಟ್ಟಂತ ನಂಬಿಕೆಯ ಮೂಲಕವಾಗಿ ನೀತಿವಂತರಾಗಿರುವಂಥ ನಾವುಗಳು ದೇವರೊಂದಿಗೆ ಉಂಟಾದಂಥ ಸಮಾಧಾನದಲ್ಲಿ ಇರುವುದಕ್ಕಾಗಿ ನಿಮಗೆ ಅಪ್ಪ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸ್ತಾ ಇರುವೆ. ಪವಿತ್ರಾತ್ಮನೇ ನಮಗೆ ಸಹಾಯ ಮಾಡಿರಿ. ಲೋಕದಲ್ಲಿ ನಾವು ಜೀವಿಸುವಾಗ ಅನೇಕ ಶೋಧನೆಗಳು, ಅನೇಕ ಸೈತಾನನ ಉರುಳುಗಳು ನಮ್ಮನ್ನು ಕೆಡವಬೇಕೆಂಬುದಾಗಿ, ಉರುಳುಗಳಲ್ಲಿ ಸಿಲುಕಿಸಬೇಕೆಂಬುದಾಗಿ ಸೈತಾನ ತರುವಂತಹ ಸಕಲ ಬಾಧೆಗಳನ್ನ, ಸಕಲ ಹೋರಾಟಗಳನ್ನ ಜಯಿಸಿ ಜಯಶಾಲಿಗಳಾಗಿ ಮುನ್ನಡೆಯುವಂತಹ ಪವಿತ್ರಾತ್ಮನ ಬಲವು ಒಬ್ಬೊಬ್ಬರಿಗೂ ಅನುಗ್ರಹಿಸಲ್ಪಡಲಿ. ಅಪ್ಪ, ಆತ್ಮೀಕ ವಿಷಯಗಳಲ್ಲಿ ಆಸಕ್ತಿ ಉಳ್ಳವರಾಗಿ ಪ್ರತಿನಿತ್ಯ ವಾಕ್ಯಗಳನ್ನು ಓದಿ ಧ್ಯಾನಿಸಿ ಪ್ರಾರ್ಥಿಸಿ ಕರ್ತನೆ, ಆತ್ಮನಿಂದ ತುಂಬಿದಂಥ ಅನುಭವದಲ್ಲಿ ಮುನ್ನಡೆಯುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಬಲವನ್ನು, ಕೃಪೆಯನ್ನು ಅನುಗ್ರಹಿಸಿ ಆಶೀರ್ವದಿಸಿ ಘನಪಡಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಯೇಸು, ನಿನ್ನ ಕೃಪೆ, ನಿನ್ನ ಆಶೀರ್ವಾದ, ನಿನ್ನ ಸಹಾಯ ಒಂದೊಂದು ಜೀವಿತಗಳಲ್ಲೂ ಒಂದೊಂದು ಕುಟುಂಬದಲ್ಲೂ ಇರಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ, ಜಯಶಾಲಿಗಳಾಗಿ ಮಾರ್ಪಡಿಸು. ಯೇಸುವೆ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.